ಭಾರಿ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿದ್ದೇವೆ. ಈಗಾಗಲೇ ಪದ್ಮಲಯ ನಾಗರಾಜ್ರವರು ಆದಿಮ ಸುಮಾರು ವರ್ಷಗಳಿಂದ ಇಲ್ಲಿ ನಡೀತಾ ಇರತಕ್ಕಂಥ ಕಾರ್ಯಚಟುವಟಿಕೆಗಳ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಅದರ ಜೊತೆಯಲ್ಲಿ ಇವತ್ತಿನ ದಿವಸ ಈ ಕಾರ್ಯಕ್ರಮದಲ್ಲಿ ಇಂದೂಧರ್ ಸರ್ ಸಹ ಬಂದಿದ್ದಾರೆ. ನಮ್ಮ ಕ್ಷೇತ್ರದ ಶಾಸಕರು ಮಂಜುನಾಥ್ರವರು ಹಾಗೂ ಅನಿಲ್ ಕುಮಾರ್ರವರು, ವಿಶೇಷವಾಗಿ ಪ್ರಭಾಕರ್ ಅವರು, ನಾವೆಲ್ಲ ಮಂಜುನಾಥ್ರವರು ಭಾರಿ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಇವತ್ತಿನ ದಿವಸ ಕಾಮಣ್ಣ ಅವರು ಬಂದು ಭಾಗವಹಿಸಿದ್ದೇವೆ. ಇಡೀ ರಾಜ್ಯದಲ್ಲಿ ಕೋಲಾರ ಜಿಲ್ಲಾ ಒಂದು ಹೆಸರು ಪಡೆದಿರ್ತಕ್ಕಂಥ ಜಿಲ್ಲಾ ಅಂತ ಹೇಳಿದರೆ ತಪ್ಪಾಗಲಾರ್ದು. ಸಾಕಷ್ಟು ಜನ ಅವರವ್ರದ್ದೇ ರೀತಿಯಲ್ಲಿ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಜಿಲ್ಲೆ. ಮೊದಲನೇ ಮುಖ್ಯಮಂತ್ರಿಯಾಗಿ KC ರೆಡ್ಡಿಯವರು ಪ್ರಾರಂಭ ಮಾಡಿರ್ತಕ್ಕಂಥ ಜಿಲ್ಲೆ. ಅದೇ ರೀತಿ ವಿಶ್ವ ಹೆಸರು ಪಡೆದಿರ್ತಕ್ಕಂಥ ವಿಶ್ವೇಶ್ವರಯ್ಯ ಅವರ ಜಿಲ್ಲೆ. ಅದೇ ರೀತಿ ಹಲವಾರು ನಮ್ಮ ಅಧಿಕಾರಿಗಳಾಗಿರ್ಬೋದು, IAS ಆಫೀಸರ್ಸರಾಗಿರ್ಬೋದು, ಜಸ್ಟಿಸ್ಗಳಾಗಿರ್ಬೋದು, ಮತ್ತು ಅದೇ ರೀತಿ ಸಾಹಿತಿ ಇದರಲ್ಲೂ ಸಹ ಭಾರಿ ದೊಡ್ಡ ಒಂದು ಹೆಸರನ್ನು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರಾಗಿರ್ಬೋದು. ಹಾಗಾಗಿ ಒಂದು ಹೆಸರು ಪಡೆದಿರ್ತಕ್ಕಂಥ ಐತಿಹಾಸಿಕ ಒಂದು ಕಲ್ಚರಲ್ಲು ಇದರಲ್ಲಿ ಅಕಾಡೆಮಿಕ್ ಕ್ಷೇತ್ರದಲ್ಲಿ ಆಗಿರ್ಬೋದು, ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಆಗಿರ್ಬೋದು ಹೆಸರು ಪಡೆದಿರ್ತಕ್ಕಂಥ ಒಂದು ಜಿಲ್ಲೆ ಅಂತ ಹೇಳಿದರೆ ತಪ್ಪಾಗಲಾರ್ದು. ಅಂಥ ಒಂದು ಜಿಲ್ಲೆಯಲ್ಲಿ ಈ ಒಂದು ಆದಿಮ ಸಾಂಸ್ಕೃತಿಕ ಕೇಂದ್ರ ಅಂಥೇಳಿ, ಕಲ್ಚರಲ್ ಸೆಂಟರ್ ಅಂಥೇಳಿ ತಾವು ಪ್ರಾರಂಭ ಮಾಡಿರ್ತಕ್ಕಂಥದ್ದು. ನಾನು ತಿಳಿದ ಹಾಗೆ ನಾನು ನನ್ನ ಒಂದು ನಾಲೆಜಲ್ಲಿ ಎಲ್ಲೂ ಈ ರೀತಿ ಒಂದು ಕೇಂದ್ರ ಇಡೀ ಸ್ಟೇಟಲ್ಲಿ ಇಲ್ಲ ಅಂತ ಹೇಳ್ಬಿಟ್ಟು ತಾವು ಇವತ್ತಿನ ದಿವಸ ಈ ಒಂದು ಕಾರ್ಯಕ್ರಮಕ್ಕೆ 200 ಹುಣ್ಣಿಮೆಯನ್ನು ಮಾಡ್ತಿರ್ತಕ್ಕಂಥದ್ದು. ಅದಕ್ಕೆ ಈ ರಾಜ್ಯದ ಮುಖ್ಯಮಂತ್ರಿಗಳಾದ ಶ್ರೀಮಾನ್ ಸಿದ್ದರಾಮಯ್ಯನವ್ರನ್ನ ತಾವು ಇಲ್ಲಿಂದ ಕರೆದಿರ್ತಕ್ಕಂಥದ್ದು. ಅದರದ್ದು ಉದ್ದೇಶ ಏನು ಅಂಥೇಳಿ ನಾವು ನೀವು ಅದ್ರ ಬಗ್ಗೆ ಚರ್ಚೆ ಮಾಡಲಿಲ್ಲ. ಬಟ್ ನಾನು ನಿಜವಾಗಲೂ ಹೇಳಬೇಕಾದ್ರೆ ಒಂದು ಪ್ರಾರಂಭ ಇಲ್ಲಿಂದ ಆಗ್ಬೋದು ಅಂತ ಹೇಳ್ಬಿಟ್ಟು ನಾನು ಭಾವನೆಯನ್ನು ಮಾಡ್ತಾಯಿದ್ದೀನಿ. ಕಾರಣ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಶ್ರೀಮಾನ್ ಸಿದ್ದರಾಮಯ್ಯನವರು ಸಾಂಸ್ಕೃತಿಕ ಮತ್ತು ಒಂದು ಇದರಲ್ಲಿ ಒಂದು ನಂಬಿಕೆ ಇಡ್ತಕ್ಕಂಥ ವ್ಯಕ್ತಿ ಅಂತ ಹೇಳಿದರೆ ತಪ್ಪಾಗಲಾರ್ದು. ಇದನ್ನು ಯಾವ ರೀತಿ ಇನ್ನು ಮುಂದೆ ಬೆಳವಣಿಗೆ ಮಾಡಬೇಕು, ಇದರಿಂದ ಯಾವ ರೀತಿ ನಾವು ಡೆವಲಪ್ ಮಾಡಬೇಕು, ಯಾವ ರೀತಿ ಇದನ್ನು ಮುಂದೆ ನಾವು ಇಡೀ ರಾಜ್ಯಕ್ಕೆ, ಇಡೀ ದೇಶಕ್ಕೆ ಇಲ್ಲಿಂದ ಒಂದು ಸಂದೇಶವನ್ನು ಕೊಡಬೇಕು ಅಂತೇಳಿ ಆ ರೀತಿ ಒಂದು ಕಾರ್ಯಕ್ರಮಗಳು ರೂಪಿಸೋದಕ್ಕಾಗಿ ಒಂದು ಅವಕಾಶವನ್ನು ಸಿದ್ದರಾಮಯ್ಯನವರು ಮಾಡಿ ಕೊಡ್ಬೋದು ಅಂತ ಹೇಳ್ಬಿಟ್ಟು ಆ ಭಾವನೆ ನನ್ನಲ್ಲಿ ಬರ್ತಾಯಿದೆ. ಕಾರಣ, ಇದು ಇಡೀ ರಾಷ್ಟ್ರಕ್ಕೆ ಇವತ್ತಿನ ದಿವಸ ಇರ್ತಕ್ಕಂಥ ಸಿಚುವೇಷನ್ನಲ್ಲಿ, ಇವತ್ತಿನ ದಿವಸ ನಾವು ಯಾವ ಒಂದು ಸನ್ನಿವೇಶದಲ್ಲಿ ಇದ್ದೇವೆ, ಯಾವ ರೀತಿ ಈ ರಾಷ್ಟ್ರದಲ್ಲಿ ಕೆಲವು ಶಕ್ತಿಗಳು ಇವತ್ತಿನ ದಿವಸ ತಪ್ಪು ದಾರಿಗೆ ನಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಾ ಇರ್ತಕ್ಕಂಥ ಒಂದು ಆ ಸನ್ನಿವೇಶದಲ್ಲಿ ಇಂಥ ಕೇಂದ್ರಗಳು ಭಾರಿ ಅಗತ್ಯವಾಗಿ ಎಲ್ಲ ಕಡೆ ಆಗಬೇಕು ಅಂತ ಹೇಳ್ಬಿಟ್ಟು ಆ ಭಾವನೆಯನ್ನು ನಾನು ಇಟ್ಕೊಂಡಿರ್ತಕ್ಕಂಥದ್ದು. ಈ ಒಂದು ಕಾರ್ಯಕ್ರಮ ಇಲ್ಲಿಂದ ಒಂದು ಸಂದೇಶವನ್ನು ಹೋಗಬೇಕು. ನಮ್ಮ ಹಿಸ್ಟ್ರಿ ಏನಿದೆ, ನಮ್ಮ ಕಲ್ಚರ್ ಏನಿದೆ, ನಮ್ಮ ಬರ್ತಕ್ಕಂಥ ಎಷ್ಟು ವರ್ಷಗಳಿಂದ ನಾವು ಇದನ್ನು ಸಾವಿರಾರು ವರ್ಷಗಳಿಂದ ಒಂದು ಸಂಸ್ಕೃತಿ, ಒಂದು ಹಿಸ್ಟ್ರಿ, ನಮ್ಮೊಂದು ಕಲ್ಚರಲ್ಲು ಆ್ಯಕ್ಟ್ ಏನಿದೆ ಅದರ ಬಗ್ಗೆ ನಾವು ಚರ್ಚಿಸಲು, ಅದರ ಬಗ್ಗೆ ನಾವು ಒಂದು ಥರ ಮೆಸೇಜ್ಗಳು ಸಹ ಕೊಡಲಿಕ್ಕೆ ಒಂದು ಅವಕಾಶ ತಾವು ಈ ಕೇಂದ್ರದಿಂದ ಮಾಡಿಕೊಡಬೇಕು ಅಂಥೇಳಿ ಇನ್ನು ಬರ್ತಕ್ಕಂಥ ದಿನಗಳಲ್ಲಿ ನಾವು ಇದರ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಟ್ಟು ಯಾವ ರೀತಿ ಈ ಕೇಂದ್ರದಿಂದ ಇಡೀ ರಾಷ್ಟ್ರಕ್ಕೆ, ಇಡೀ ರಾಜ್ಯಕ್ಕೆ ಒಂದು ಸಂದೇಶವನ್ನು ಕೊಡಲಿಕ್ಕೆ ಅವಕಾಶಗಳು ಆಗ್ತದೆ, ಅದರ ಬಗ್ಗೆ ಚರ್ಚೆ ಮಾಡೋಣ ಅಂತೇಳಿ ಮಾತನಾಡಿ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಅಭಿಮಾನದ ಅಭಿನಂದನೆ ಸಲ್ಲಿಸಿ ಮಾತ್ರ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.